ಸೊ ಇವತ್ತು ಏನು ಚರ್ಚೆ ವಿಚಾರ ಸಂಕಿರಣದ ವಿಚಾರ ಇದೆ, ಅದು ಬಹಳ ಮಹತ್ವದ್ದು ಮತ್ತು ಚರ್ಚೆ ಆಗಲೇಬೇಕಾದ ವಿಚಾರ ಅಂತ ನನಗಿದೆ. ಯಾಕೆಂದ್ರೆ ಸುಮಾರು 3 ದಶಕಗಳಿಗಿಂತ ಹೆಚ್ಚು ಕಾಲದಿಂದ ನಾನು ಚುನಾವಣೆಗಳನ್ನ ನೋಡುತ್ತಾ ಬಂದವರು. ಸೊ ಈ ಚುನಾವಣೆಗಳು ಏನಿದೆ, ಪ್ರತಿ ಚುನಾವಣೆಯಲ್ಲೂ ಕೂಡ ಒಂದು ಅಂಡರ್ ಕರೆಂಟ್ ಅಂತ ಇದೆ. ಆ ಅಂಡರ್ ಕರೆಂಟ್ ಯಾವಾಗಿರುತ್ತೆ, ಆಗ ಮತದಾರ ಎಲ್ಲ ಅಂಶಗಳನ್ನ ಬಿಟ್ಟು ಒಂದೇ ರೀತಿ ಮತದಾನ ಮಾಡ್ತಾರೆ. ಸೊ ಈ ಚುನಾವಣೆಯಲ್ಲೂ ಕೂಡ ಅಂತಹ ಅಂಡರ್ ಕರೆಂಟ್ ಇದೆ ಅಂತ ನಂಬುದವರು. ಅದು ನೀವು ಭಾರತೀಯ ಚುನಾವಣಾ ಇತಿಹಾಸವನ್ನು ನೋಡಿದರೆ ಇಂದಿರಾ ಗಾಂಧಿ ಕಾಲದಿಂದ ಪ್ರಾರಂಭವಾಗಿ ವಿ.ಪಿ. ಸಿಂಗ್ ಬಂದಂತಹ ಕಾಲ, ಪ್ರತಿ ಚುನಾವಣೆಯಲ್ಲೂ ಕೂಡ ಭಾರತೀಯ ಮತದಾರ ತುಂಬಾ ಪ್ರಬುದ್ಧವಾಗಿ ಮತದಾನ ಮಾಡಿದ್ದಾನೆ. ಸೊ ಅದರಿಂದ ಈ ಚುನಾವಣೆಯಲ್ಲೂ ಕೂಡ ಅಂತಹ ಒಂದು ಅಂಡರ್ ಕರೆಂಟ್ ಇತ್ತು. ಅದರ ಜೊತೆಗೆ ಭಾರತೀಯ ಮತದಾರ ತಾನೆಷ್ಟು ಪ್ರಬುದ್ಧನಾಗಿದ್ದೇನೆ ಅನ್ನೋದನ್ನು ತೋರಿಸ್ಕೊಡ್ತಾರೆ. ನಾನು ಇವತ್ತು ಮಾತನಾಡಬೇಕಾಗಿರುವಂತಹ ವಿಚಾರ ಚುನಾವಣಾ ಸುಧಾರಣೆಗಳು. ಸೊ 1952ರಿಂದ ಈ ದೇಶದಲ್ಲಿ ಚುನಾವಣಾ ಸುಧಾರಣೆಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅದು ಹೊಸತಲ್ಲ. ಹಾಗಿದ್ರೆ ಈ ಸಂದರ್ಭದಲ್ಲಿ ನಾವು ಈ ವಿಚಾರಗಳನ್ನು ಮಾತನಾಡುವಾಗ ಒಂದು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತಿನ ಈ ಚುನಾವಣೆಯ ಪರಿಸ್ಥಿತಿ ಏನಿದೆ, ಇದು ಭಾರತದಲ್ಲಿ ಮಾದರಿಯಾಗುವುದಲ್ಲ. It is not a model. ಯಾಕೆ ಮಾದರಿಯಲ್ಲ? ಸೊ ಚುನಾವಣೆಯನ್ನ ಹತ್ತಿರದಿಂದ ಬಲ್ಲಂತ ಈ ದೇಶದಲ್ಲಿ ಚುನಾವಣೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಮಾನ್ಯ ಮನುಷ್ಯನ ಹತ್ರ ಹೋಗ್ತೀವಿ, ಯಾವುದೋ ಗ್ರಾಮಾಂತರ ಪ್ರದೇಶಗಳಿಗೆ ಹೋಗುವಾಗ ಚುನಾವಣೆ ಹೇಗೆ ನಡೆಯುತ್ತೆ? ಮೊದಲನೇದಾಗಿ ಚುನಾವಣೆಯಲ್ಲಿ ಹಣಬಲ ಕೆಲಸ ಮಾಡುತ್ತಿರುವ ರೀತಿ, ಹಣ ಹೇಗೆ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಮತ್ತು ಈ ಹಣ ಏನಿದೆ, ಹಣ ವೆಚ್ಚ ಮಾಡುವುದನ್ನ ತಡೆಯುವುದಕ್ಕೆ ನಮಗೆ ಸಾಧ್ಯ ಆಯ್ತೋ ಇಲ್ಲವೋ, ಯಾಕೆ ಸಾಧ್ಯ?
ಅದರ ಜೊತೆಗೆ ದೈಹಿಕ ಬಲದ ಪ್ರಯೋಗ ಕೂಡ ಈ ಚುನಾವಣೆಗಳಲ್ಲಿ ನಡೀತ. ದಕ್ಷಿಣದಲ್ಲಿ ಕಡಿಮೆ, ಉತ್ತರದಲ್ಲಿ ಇದರ ಪ್ರಮಾಣ ಜಾಸ್ತಿ ಇದೆ. ಬೂತ್ ಕ್ಯಾಪ್ಚರಿಂಗ್ ಕೂಡ ಉತ್ತರದಲ್ಲಿ ಜಾಸ್ತಿ ಇದೆ. ದಕ್ಷಿಣದಲ್ಲಿ ನೀವು ಕೆಲವು ರಾಜ್ಯಗಳೇ, ಆಂಧ್ರದ ಕೆಲವು ಪಾಕೆಟ್ಗಳಲ್ಲಿ ಬೂತ್ ಕ್ಯಾಪ್ಚರಿಂಗ್ ದೂರುಗಳು ಅನ್ನೋದು ಬರ್ತವೆ. ಅದರ ಜೊತೆ ನಮ್ಗೆ ಗೊತ್ತಿದೆ ಕಪ್ಪು ಹಣದ ಬಳಕೆ ಹೇಗೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಇತ್ತೀಚಿನ ವರ್ಷಗಳ ಒಂದು ಅಪಾಯಕಾರಿ ಬೆಳವಣಿಗೆ ಅಂತಂದ್ರೆ ಚುನಾವಣೆಗಳಲ್ಲಿ ಧರ್ಮವನ್ನ ಬಳಸುತ್ತಿರುವ ರೀತಿ. ಬಿಜೆಪಿ ಅಂತಹ ಪಕ್ಷ ಅವರು ಹಾಕಿಕೊಳ್ಳುವ ಶಾಲ್ ಇದೆಯಲ್ಲ ಕೇಸರಿ, ಹಿಂದೂ ಧರ್ಮದ ಪ್ರಕಾರ ಕೇಸರಿಗೆ ಅದರದೇ ಆದ ಒಂದು ಮಹತ್ವ ಇದೆ, ಅದೊಂದು ತ್ಯಾಗದ ಸಂಕೇತ ಆಗಿದೆ. ಇವತ್ತು ಕೇಸರಿ ಶಾಲು ಒಂದು ಭಯದ ಸಂಕೇತವಾಗಿ ಮಾರ್ಪಾಡ. ಒಂದು ಕೇಸರಿ ಶಾಲು ಹಾಕಿಕೊಂಡ ಜನ ರಸ್ತೆಯಲ್ಲಿ ಬಂದ್ರು ಅಂದ್ರೆ ಒಳಗಡೆ ಭಯ ಶುರುವಾಗಿದೆ. ಎಲ್ಲಿ ಕಲ್ಲು ಹೊಡೆಯೋದು ಹೊರಟಿರ್ಬಹುದಾ? ಯಾರೋ ಗಂಡು ಮಕ್ಕಳು ಹೆಣ್ಮಕ್ಳು ಜೊತೆಯಾಗಿದ್ರು ಬೇರೆ ಬೇರೆ ಧರ್ಮದವರು, ಅವರನ್ನ ಹಿಡಿದು ನಿಲ್ಲಿಸುವುದಕ್ಕೆ, ಅವರನ್ನ ಪ್ರತ್ಯೇಕಿಸುವುದಕ್ಕೆ, ಅವರ ಮೇಲೆ ಹಲ್ಲೆ ಮಾಡುವುದಕ್ಕೆ ಹೊರಟಿರಬಹುದಾ? ಈ ಪ್ರಶ್ನೆಗಳು ಕಾಡ್ತವೆ. ಅದರ ಜೊತೆಗೆ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳು ಗಮನಿಸಿ ಚುನಾವಣೆಗಳಲ್ಲಿ ನನಗೆ ಬಹಳ ಸಂದರ್ಭದಲ್ಲಿ ಅವರು ನೋಡಿದಾಗ ಫ್ಯಾಷನ್ ಶೋ ನೆನಪಾಗುತ್ತೆ. ನೀವು ಬೆಳಗ್ಗಿಂದ ಸಂಜೆವರೆಗೆ 4 ಬಾರಿ ಫ್ಯಾಷನ್ ಶೋ ಟೈಪ್ ಮಾಡ್ತಾ ಇದ್ರಿ. ನೀವು ತಲೆ ಮೇಲೆ ಎಲ್ಲೋ ಉತ್ತರ ಕನ್ನಡಕ್ಕೆ ಹೋಗಿದ್ರು, ಅವ್ರು ಯಕ್ಷಗಾನ ಕಿರೀಟ ಅವ್ರ ತಲೆ ಮೇಲೆ, ಇನ್ನೆಲ್ಲೋ ಬಂದ್ರು ಮೈಸೂರು ಪೇಟ ಇದೆ, ಇನ್ಯಾವುದೋ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋದ್ರು ಹಣೆ ಮೇಲೆ ವಿಭೂತಿ ಹಾಕ್ತಾರೆ, ಇನ್ಯಾರೋ ಮಾಧುರ್ ಕಾರ್ಯಕ್ರಮಕ್ಕೆ ಹೋದ್ರು ಈ ರೀತಿ ನಾಮ ಇರ್ತದೆ, ಅಯ್ಯಂಗಾರ ಕಾರ್ಯಕ್ರಮಕ್ಕೆ ಹೋದ್ರು ಯಾರ. ನನಗಾದ ಭಯ ಅಂತಂದ್ರೆ ಇವರು ಎಲ್ಲೂ ಕೂಡ ದಯವಿಟ್ಟು ಈ ದಿಗಂಬರ ಕಾರ್ಯಕ್ರಮದಲ್ಲಿ ಈ ಚುನಾವಣೆಯಲ್ಲಿ ನಮ್ಮ ಪ್ರಧಾನಿಗಳು ಜೈ ಬಜರಂಗ ಬಲಿ ಎಂಬುದನ್ನು ಪ್ರಾರಂಭ ಮಾಡಿ. ನನಗೆ ಶಾಕ್ ಆಗಿದ್ದು ಯಾಕೆ ಗೊತ್ತಾ? ಬಜರಂಗ ಬಲಿ ಅನ್ನುವ ಬಳಕೆ ನಮ್ಮ ದಕ್ಷಿಣ ಭಾರತದಲ್ಲಿ ಇಲ್ಲ. ನಮ್ಮ ದಕ್ಷಿಣ ಭಾರತ ಹನುಮಂತ ಇದ್ದಾನೆ ಕಂಡ್ರೆ, ಆಂಜನೇಯ ಇದ್ದಾನೆ, ಅವ್ನು ಕೋಟೆ ಕಾಯ್ತಾನೆ, ಊರ್ ಕಾಯ್ತಾನೆ, ಜಸ್ಟ್ ಲೈಕ್ ಕಾವಲುಗಾರ. ನೀವು ಬಜರಂಗ ಬಲಿ ಅನ್ನುವ ಉತ್ತರ ಭಾರತದ ಹೆಸರನ್ನು ಸೊ ಆದ್ರೆ ಆ ಬಗ್ಗೆ ಮಾತನಾಡ್ಲೇ ಇಲ್ಲ. ಅದರ ಜೊತೆಗೆ ಚುನಾವಣೆಯ ಸಂದರ್ಭದಲ್ಲಿ ಸೆಂಟ್ರಲ್ ಏಜೆನ್ಸಿಯನ್ನ ಪ್ರಭುತ್ವ ಬಳಸಿಕೊಂಡಂತ ರೀತಿ, ಅದನ್ನ ತಡೆಯುವ ಕೆಲಸವನ್ನ ಚುನಾವಣಾ ಕಮಿಷನ್ ಮಾಡಬೇಕಾಗಿತ್ತು. ಚುನಾವಣಾ ಆಯೋಗ ಅಂತಹ ಶಕ್ತಿ ಇದೆ, ಅದನ್ನು ಟಿ.ಎನ್. ಶೇಷನ್ ಅವರು ತೋರಿಸಿದ್ರು. ಅದಾದ ಮೇಲೆ ನೋಡಿ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂದ್ರೆ, ಒಬ್ಬ ಚುನಾವಣಾ ಆಯುಕ್ತ ಇದ್ರೆ ಪ್ರಾಬ್ಲಮ್ ಆಗುತ್ತೆ, 3 ಜನ ಇರಲಿ ಅಂತ ಇನ್ನು 2 ಜನ ಸೇರಿಸಿ. ಈಗ ಚುನಾವಣಾ ಆಯೋಗ ಶಕ್ತಿಯನ್ನ ಕಳೆದುಕೊಂಡಿದೆ, ಅದು ಪ್ರಭುತ್ವದ ಅಡಿಯಾಳ ಕೆಲಸ ಮಾಡ್ತಾರೆ. ಚುನಾವಣಾ ಸಂದರ್ಭದಲ್ಲಿ ಸೆಂಟ್ರಲ್ ಏಜೆನ್ಸಿಗಳಿಗೆ ಕೇವಲ ಕಾಂಗ್ರೆಸ್ನವ್ರ ಕಪ್ಪು ಹಣ ಮಾತ್ರ ಕಾಣುತ್ತೆ, ಬಿಜೆಪಿಯವ್ರ ಕಪ್ಪು ಹಣ ಕಾಣಲ್ಲ. ಅಂದ್ರೆ ಮಾನಸಿಕವಾಗಿ ಕುಗ್ಗಿಸುವ ಕೆಲಸವನ್ನ ಸತತವಾಗಿ ಪ್ರಭುತ್ವ ಮಾಡಿದಾಗ ಅದು ತಡೆಯು ನಡೀತದೆ. ಈಗ ನೀವು ನಿಷ್ಪಕ್ಷಪಾತವಾದ ಚುನಾವಣೆ ಅಂತ ಯಾಕೆ ಕರೀತೀರಿ ನೀವು? ಯಾವ ರೀತಿ ಧರ್ಮದ ಬಳಕೆಯನ್ನ ತಡೆಯಲು ಚುನಾವಣಾ ಆಯೋಗ ಆಗ್ತಾ ಇಲ್ಲ. ಹಣದ ಮತ್ತು ಇದರ ವಿಚಾರಗಳಲ್ಲಿ ಅದು ವೆಚ್ಚದ ಬಿಡಿ. ಬಹಳ ಜನ ನೀವು ಖಾಸಗಿಯಾಗಿ ರಾಜಕಾರಣಿಗಳ ಹತ್ರ ಮಾತಾಡ್ತೀವಿ, ಎಷ್ಟು ಖರ್ಚಾಯ್ತ್ರಿ ಅಂದ್ರೆ ಒಂದು 50 ದಾಟೋಯ್ತು ಸಾಕು. 50 ದಾಟೋಯ್ತು ಅಂದ್ರೆ 50 ಕೋಟಿ ರೂಪಾಯಿ. ನನಗೆ ನಮ್ ಕೋಣಂದೂರು ಲಿಂಗಪ್ಪಣ್ಣ ನೆನಪಾಗುತ್ತೆ, ಆಯ್ತಾ? ಗೋಪಾಲ್ ಗೌಡ್ರದ್ದು ಗೊತ್ತಿದೆ ನಿಮ್ಗೆ. ಈಗ ಅವರೆಲ್ಲ 50 ರೂಪಾಯಿ 100 ರೂಪಾಯಿ ಚುನಾವಣೆ ಮಾಡ್ತಿದ್ರು. ಅದರ ಕತೆಗಳನ್ನ ಕೋಣಂದೂರು ಲಿಂಗಪ್ಪಣ್ಣ ಕೊಟ್ರೆ ಕಿರಣ್ ಅವ್ರಿಗೆ ಗೊತ್ತಿರಬಹುದು. ಅವ್ರು ದಿನಗಟ್ಟಲೆ ಕೂತ್ಕೊಂಡು ಮಾತಾಡ್ತಾರೆ ಇಲೆಕ್ಷನ್ ಹೇಗಿತ್ತು ಅಂತ. ಅಲ್ಲಿಂದ ಅಂದ್ರೆ 52ರಿಂದ ನಾವು ಇದುವರೆಗೆ ಎಲ್ಲಿಗೆ ಬಂದು ತಲುಪಿದ್ದೇವೆ. ಇನ್ನೊಂದೆಡೆ ಒಂದು ಡೆಮೊಕ್ರೆಟಿಕ್ ಸೆಟಪ್ ಏನು ಜನತಂತ್ರ ಇತ್ತಲ್ಲ, ಆ ಜನತಂತ್ರವನ್ನ ನಾಶಪಡಿಸುವ ಬೇರೆ ರೀತಿಯ ಯತ್ನಗಳು ಈ ಸಮಾಜದಲ್ಲಿ ಪ್ರಾರಂಭ ಆಗಿದೆ. ನಾವು ಸರ್ವಾಧಿಕಾರಿ ಪ್ರವೃತ್ತಿಯತ್ತ ವ್ಯವಸ್ಥೆಯತ್ತ ಹೋಗ್ತಿದೀವೋ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಇನ್ನೊಂದು ಹೇಳ್ತಾ ಇದೆ, ಅದು ಮಾಧ್ಯಮದಲ್ಲಿ ಬಂದಿದೆ. ಪ್ರಧಾನಿಗಳು ಮೊನ್ನೆ ಹೊಸ ಪಾರ್ಲಿಮೆಂಟ್ ಅನ್ನು ಉದ್ಘಾಟನೆ ಮಾಡಿದ್ರು. ಆ ಪಾರ್ಲಿಮೆಂಟ್ ನಲ್ಲಿ 800ಕ್ಕೂ ಹೆಚ್ಚು ಸಂಸತ್ ಸದಸ್ಯರು ಕೂತ್ಕೊಳ್ಳುವ ವ್ಯವಸ್ಥೆ ಇದೆ. ಈಗ 2026ಕ್ಕೆ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಬೇಕು. ಇಲ್ಲಿಯ ತಮಾಷೆ ಗೊತ್ತಾ? ಈ ಒಂದು 2026ಕ್ಕೆ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುವಾಗ ಅದಕ್ಕೆ ಜನಸಂಖ್ಯಾ ಆಧಾರದ ಮೇಲೆ ಅದನ್ನ ಪುನರ್ವಿಂಗಡಣೆ ಮಾಡ್ತಾರೆ. ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಮಾನವಾದ ಮತದಾರರಿರ್ತಾರೆ.
ಅಂದ್ರೆ ಈಗ ಬೆಂಗಳೂರು ತಗೊಳ್ಳಿ, ಬೆಂಗಳೂರು ಉತ್ತರಕ್ಕೆ ಒಂದಿಷ್ಟು ಮತದಾರರ ಸಂಖ್ಯೆ ಹೆಚ್ಚಿದೆ, ಕನಕಪುರಕ್ಕೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ. ಬಟ್ ಇದು ಎಂಥ plan, deep rooted plan, mostly ನಾಗ್ಪುರದಿಂದ ಬಂದಂತ ಪ್ಲಾನ್. ಇದರ ಪರಿಣಾಮ ಏನು? ಎಲ್ಲ ಕ್ಷೇತ್ರಗಳಿಗೂ ಸಮಾನ ಮತದಾರರಿರ್ತಾರೆ. ಒಂದು ಜನಸಂಖ್ಯಾ ಆಧಾರದ ಮೇಲೆ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುತ್ತೆ. ಈಗಿನ ಮಾಹಿತಿಯ ಪ್ರಕಾರ ಬಿಹಾರ್ ಮತ್ತು ಉತ್ತರ ಪ್ರದೇಶದ ಏನು ಒಂದು ಕ್ಷೇತ್ರಗಳ ಸಂಖ್ಯೆ ಏನಿದೆ ಅದು ಅತಿ ಹೆಚ್ಚಾಗಲಿದೆ. ಯುಪಿದು ಸುಮಾರು 20ರಿಂದ 30 ಕ್ಷೇತ್ರಗಳು ಜಾಸ್ತಿ ಆಗ್ತಾ ಇದೆ. ದಕ್ಷಿಣ ಭಾರತದ ಕಡಿಮೆ ಆಗ್ತಾ ಇದೆ. ಕೇರಳದ ಸಂಖ್ಯೆ ಇನ್ನೂ ಕಡಿಮೆ ಆಗುತ್ತೆ. ಆ ಮೂಲಕ ಈ ದೇಶದ ರಾಜಕಾರಣದಲ್ಲಿ ದಕ್ಷಿಣ ರಾಜ್ಯಗಳ ಪಾತ್ರವನ್ನ, ಅವರ ರಾಜಕೀಯ ಪ್ರಾತಿನಿಧ್ಯವನ್ನ ಕಸಿಯಲಾಗ್ತಾ ಇದೆ. ನಾವು ಮಾಧ್ಯಮದಲ್ಲಿ ಚರ್ಚೆ ಮಾಡಲ್ಲ. ಉತ್ತರ ಭಾರತದವರ ಒಟ್ಟು ಸಂಖ್ಯೆ ಜಾಸ್ತಿ ಆದಂತ ಸಂದರ್ಭದಲ್ಲಿ ಅಲ್ಲಿ ದೆಹಲಿಯ ಪೀಠದ ಮೇಲೆ ಯಾರು ಕುಳಿತುಕೊಳ್ತಾರೆ ಅವರಿಗೆ ದಕ್ಷಿಣದ ಸಂಸತ್ ಅಗತ್ಯನೇ ಇಲ್ಲ. ಯಾರು ಯುಪಿಯಲ್ಲಿ ಬುಲ್ಡೋಸರ್ ರಾಜಕಾರಣವನ್ನು ಮಾಡ್ತಾರೆ, ಯಾರು ಬಿಹಾರದಲ್ಲಿ ಇಂತಹ ರಾಜಕಾರಣವನ್ನು ಮಾಡ್ತಾರೆ, ಅವರು ಅಧಿಕಾರದ ಗದ್ದುಗೆ ಕೊಟ್ಕೋತಾರೆ. ದಕ್ಷಿಣ ಭಾರತ ಸಫರ್ ಆಗುತ್ತೆ. ದಕ್ಷಿಣ ಭಾರತದಲ್ಲಿ ಜನಸಂಖ್ಯಾ ನಿಯಂತ್ರಣವನ್ನ ಯಶಸ್ವಿಯಾಗಿ ಮಾಡಲಾಗಿದೆ. ಅದಕ್ಕಾಗಿ ನಾವು ಮಾಡೋದೇನು, ಸಂಸತ್ ಸದಸ್ಯರ ಸಂಖ್ಯೆಯನ್ನ ಕಳೆದುಕೊಳ್ಳುವ. ಈಗಾಗಲೇ GST UST ಪಾಲ್ಗೊಳ್ಳ ನಮ್ಮ ಕಥೆ ಏನಾಗಿದೆ ಅಂತ ನಾವು 1 ರೂಪಾಯಿ ಕೊಟ್ಟರೆ ನಮ್ಗೆ ರಿಟರ್ನ್ ಬರೋದು 40 ಪೈಸಾ ಮಾತ್ರ. ಅದು ಉತ್ತರ ಪ್ರದೇಶದಲ್ಲಿ 1 ರೂಪಾಯಿ ಇದ್ರೆ ಅವರು 1.75 ರೂಪಾಯಿ. ಇಂತಹ ಒಂದು ಸಿಚುವೇಶನ್ ನಲ್ಲಿ, ಪರಿಸ್ಥಿತಿಯಲ್ಲಿ ಒಂದು ಚುನಾವಣೆ ಅನ್ನುವುದೇನಿದೆ ಅದರ ಸುಧಾರಣೆಯ ಬಗ್ಗೆ ಹೇಗೆ ಮಾತಾಡೋದು? ಚುನಾವಣಾ ಆಯೋಗದ ಒಂದು ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯವನ್ನ ಪ್ರಭುತ್ವ ಉಳಿಸ್ತಾ ಇಲ್ಲ. ಅದರ ಜೊತೆಗೆ ಅಲ್ಲಿ ಬಂದು ಕುಳಿತುಕೊಳ್ಳುವವರು ಏನಿದ್ದಾರೆ ಅವರು ಎಲ್ಲರೂ ಕೂಡ ಪ್ರಭುತ್ವದ ಏಜೆಂಟರಾಗಿದ್ದಾರೆ. ಅದು ಇಡೀ ವ್ಯವಸ್ಥೆ ನಾನು ಹೇಳಿದ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಆತಂಕದಲ್ಲಿದೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಜುಡಿಷಿಯರ್ ಬಗ್ಗೆ ನಾನು ಮಾತಾಡಲ್ಲ, ಜುಡಿಷಿಯರ್ ಯಾವ ಸ್ಥಿತಿಯಲ್ಲಿದೆ. ಆದ್ರೆ ನಮ್ಮಲ್ಲಿ ಪ್ರಶ್ನೆ ಮೂಡುತ್ತೆ, ಈ ದೇಶದ ನ್ಯಾಯಾಂಗ ಸ್ವತಂತ್ರವಾಗಿದೆಯಾ? ಅವರ ತೀರ್ಮಾನಗಳನ್ನ ಕೊಡುವ ರೀತಿ ಯಾವುದು? ಯಾಕೆಂದ್ರೆ ನೀವು ಅಯೋಧ್ಯ ವಿಚಾರದಲ್ಲಿ ಎಂಥ ಅಪಾಯಕಾರಿಯಾದ ತೀರ್ಮಾನ ಅಂದ್ರೆ, ನೀವು ನಂಬಿಕೆಯ ಆಧಾರದಲ್ಲಿ ತೀರ್ಪು, ನೀವು ನಾವು ನಂಬುತ್ತೀವಿ, ನ್ಯಾಯಾಲಯ ಪರಿಗಣಿಸ್ತದೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ನ್ಯಾಯ ಪರಿಗಣನೆಗೆ ತೆಗೆದುಕೊಳ್ಬೇಕಾದ ಸಾಕ್ಷ್ಯಾಧಾರಗಳು. ಇಲ್ಲಿ ನ್ಯಾಯಾಲಯ ನಂಬಿಕೆ ಕೊಡೋಕಾಗಲ್ಲ.
ನಾನು ಕೆಲಸ ಮಾಡುವ ಮಾಧ್ಯಮ ಸಂಪೂರ್ಣವಾಗಿ ಮಾರಾಟ ಆಗಿದೆ. ಬಹುತೇಕ ನಾನು ಯಾವುದೋ ಒಂದು ಭಾಷಣದಲ್ಲಿ ಹೇಳಿದೆ, ಮಾಧ್ಯಮಗಳಿಗೆ ಜನಿವಾರ ಹಾಕಲಾಗಿದೆ. ಅದನ್ನ ನಾನು ಗುಲ್ಬರ್ಗಾದಲ್ಲಿ ಒಂದು ಅಂಬೇಡ್ಕರ್ ಬಗ್ಗೆ ಮಾತನಾಡೋಕೆ ಹೋಗಿದ್ದೆ. ಅದಾದ ಮೇಲೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನನಗೆ ಸಾಬರಿ ಹುಟ್ಟಿದವನು ಅಂತ ಒಂದು ವಿಶೇಷಣವನ್ನ ದಯಪಾಲಿಸಿದ್ರು. ನನ್ನ ಅಮ್ಮನ ಬಗ್ಗೆ ಮಾತನಾಡಿದ್ರು, ನಿಮ್ಮ ಅಮ್ಮ ಯಾರ ಜೊತೆ ಮಲಗಿದ್ದಾರೆ. ಅಂದ್ರೆ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದು, ಮಾಧ್ಯಮವನ್ನ ಬಿಜೆಪಿ ಸಂಘ ಪರಿವಾರಗಳು ಸಂಪೂರ್ಣವಾಗಿ ಖರೀದಿಸಿ. ಅದರಿಂದ ನೀವು ನೋಡ್ತಾ, ನೀವು ಒಂದು ಚಾನೆಲ್ ಅನ್ನು ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ ಹೇಗೆ. ಈಗ ಗ್ಯಾರಂಟಿ ಕಾರ್ಯಕ್ರಮಗಳ ಬಗ್ಗೆ ಚಾನೆಲ್ ಒಂಥರ ಅಸಹ್ಯ, ಇದು ಅಭಿವೃದ್ಧಿ ಕುಂಠಿತ ಆಗುತ್ತೆ ಅಂತ ವಿಚಾರ. ಇಲೆಕ್ಷನ್ ಟೈಮ್ ಅಂತೂ ಬಿಡಿ, ಯಾವ ಯಾವ ಅಮಿತ್ ಶಾ, ಚಾಣಕ್ಯ, ತಂತ್ರ, ಮೋದಿ, ಏನು ಮೋದಿ ಮಾಡಿಸ್ಕೊಂಡು ಹೋಯ್ತು. ಸೊ ಮಾಧ್ಯಮಗಳು ಈ ರೀತಿ ಮಾಡಕ್ಕಾಗಲ್ಲ. ಎಲ್ಲ ಜನಸತ್ತಾತ್ಮಕವಾದ ಸಂಸ್ಥೆಗಳಿವೆ ನಾಶ. ಎಲ್ಲವನ್ನೂ ಕೂಡ ಪ್ರಭುತ್ವ ಪರಿಚಯಿಸುತ್ತೆ. ಈ ಕಳೆದ ಚುನಾವಣೆಯಲ್ಲೇ ಕೂಡ ಬಿಜೆಪಿ ಯವರು ಯಾವ್ಯಾವ ವಾಹಿನಿಗೆ ಎಷ್ಟು ದುಡ್ಡು ಕೊಟ್ಟರು ನಮಗೆ ಅಂದ್ರೆ ಯಾವ ರೀತಿ ಇವತ್ತಿನ ಪ್ರಭುತ್ವ ಇದೆ ಅಥವಾ ಬಿಜೆಪಿ ಪ್ರಭುತ್ವ ಇದೆ ಅಂದ್ರೆ, ಮೊದಲು ಅವರು ನಿಮ್ಮನ್ನ ಖರೀದಿಸುವಂತೆ ಯತ್ನ ಮಾಡ್ತಾರೆ. ನಾನು ಅನುಭವಿಸಿ ಹೇಳೋದು, ನೀವು ಖರೀದಿಗೆ ಸಿದ್ಧರಾಗಿದ್ರೆ ಸೆಕೆಂಡ್ ಸೆಂಟ್ರಲ್ ಏಜೆನ್ಸಿಯನ್ನ ಬಳಸ್ತಾರೆ. ಆ ಸೆಂಟ್ರಲ್ ಏಜೆನ್ಸಿ ಬಳಸಿಯೂ ಸಿಕ್ಕಾಕೊಂಡಿದ್ರೆ ಈ ಹಂತವನ್ನು ದಾಟ್ ಬಂದವ್ರನ್ನ. ಮೂರನೇ ವಾಟ್ಸಪ್ ಯೂನಿವರ್ಸಿಟಿಯ ಕಾಲಾಳುಗಳನ್ನು ಬಿಟ್ಟಾರೆ. ಅವ್ರು ನಿಮ್ಮ ಅಮ್ಮ, ನಿಮ್ಮ ಅಕ್ಕ, ನೀವು ಮಾನಸಿಕವಾಗಿ ಕುಗ್ಗಿಸೋರು. ಸತತ ಬೆಳಗ್ಗೆ ಎದ್ದು ನೀವು ಸೋಷಿಯಲ್ ಮೀಡಿಯಾ ನೋಡಿದ್ರೆ ನಮ್ಮ ಅಮ್ಮನ ಬಗ್ಗೆ, ಅಕ್ಕನ ಬಗ್ಗೆ, ಕುಟುಂಬದ ಬಗ್ಗೆ ಮಾತನಾಡಕ್ ಶುರು ಮಾಡೋದ ಸಾಕಪ್ಪ ನನಗೆ. ಮಾನಸಿಕ ಈ ಮೂರು ಹಂತದ ಕಾರ್ಯಾಚರಣೆ. ಹಾಗಿದ್ರೆ ನಾವು ಚುನಾವಣಾ ವ್ಯವಸ್ಥೆಯನ್ನು ಸುಧಾರಿಸುವುದು ಹೇಗೆ, ಅದಕ್ಕೆ ದಾರಿ ಯಾವುದು, ಈ ಪ್ರಶ್ನೆ. ಆದ್ರೆ ದಾರಿ ಅಷ್ಟು ಸುಲಭವಾಗಿ ಕಾಣುವುದಿಲ್ಲ ಅಂತ ನಾವು. ಯಾಕೆಂದ್ರೆ it is not a purchasable commodity. ಏನೋ ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದಂತಾರೆ, ಹಾಗೆ ಯಶಸ್ಸನ್ನು ತರಕ್ಕಾಗಲ್ಲ, ಬದಲಾವಣೆಯನ್ನು. ಅದಕ್ಕೊಂದು ಹೋರಾಟ ಬೇಕು, ಒಂದು ಮನಸ್ಥಿತಿ ಬೇಕು. ಅದು ಯಾವ ಮನಸ್ಥಿತಿ, ಯಾವ ರೀತಿಯ ಹೋರಾಟ? ಅದಕ್ಕೆ ನಾನು ಕೆಲವು ಕಾಂಗ್ರೆಸ್ ನಾಯಕರಿಗೆ ಒಂದೆರಡು ಸೂಚನೆ ಇದನ್ನು ಕೊಟ್ಟಿದ್ದೆ, ಸಲಹೆಗಳನ್ನು ಕೊಟ್ಟಿದ್ದೆ. ಸೊ ಬಿಜೆಪಿಯ ಹಿಂದಿನ ಶಕ್ತಿ ಅಂತ ಅಂದ್ರೆ RSS. ನವ್ರು ಏನ್ ಮಾಡ್ತಾರೆ, ಪ್ರತಿ ಹಳ್ಳಿಗಳಲ್ಲೋ ಹೋಬಳಿಗಳಲ್ಲೋ ಅವ್ರ ಶಾಖೆಗಳಿರ್ತವೆ. ಮಕ್ಕಳು ಮನೆಯಲ್ಲಿ ಗಲಾಟೆ ಮಾಡ್ತಾರೆ ಅಂತ ತಂದೆ ತಾಯಿ ಕಾಟ ತಪ್ಪಿಸ್ಕೊಳಕ್ಕೆ ಅಂತ ಮಕ್ಕಳು ಕರೆದೋಗಿರ್ತಾರೆ. ಅಲ್ಲಿ ಸದಾ ವರ್ಷದಲ್ಲೇ ಮಾತೃಭೂಮಿ ಅಂತ ಫಸ್ಟ್ ಹೇಳ್ಬಿಟ್ಟು ಲಾಠಿ ತೋರಿಸ್ತಾರೆ. ಹಾಗೆ ಕೋಮುವಾದವನ್ನು ತುಂಬ್ತಾರೆ. ಆ ಕೋಮುವಾದ ಆ ಹಂತದಿಂದ ಜಾತೀಯತೆ ಕೋಮುವಾದ ಪ್ರಾರಂಭ.
ನಾವು ಈ ಕಾಂಗ್ರೆಸ್ ನಾಯಕರಿಗೆ ಹೇಳಿದ್ರೆ, ನೀವು ಇಂತಹ ಒಂದು ಸೆಕ್ಯುಲರ್ ಆಗಿ ಒಂದು ಸಂಘಟನೆ ಮಾಡಿ, ಶಿಸ್ತಿಗಾಗಿ ಮಕ್ಕಳು ಬದಲು ಕಳಿಸ್ಲಿ, ಅವರು ಅವರಿಗೆ ಅಂಬೇಡ್ಕರ್ ಬೋಧನೆ ಮಾಡಿ, ಅವ್ರಿಗೆ ಕಾನ್ಸ್ಟಿಟ್ಯೂಷನ್ ತಿಳಿಸ್ಲಿ, ಕೋಮುವಾದ ಯಾಕೆ ತಪ್ಪು ಅನ್ನೋದು ಸಣ್ಣಿತಾಗ ಹೇಳಿದ್ರು, ಅದನ್ನು ಮಾಡಿ ಅಂದೆ. ಈ ಕಾಂಗ್ರೆಸ್ನವ್ರಿಗೆ ಒಂದು ಸಮಸ್ಯೆ ಇದೆ. Congress is a secular party, no doubt about that, ಅದೊಂದೇ ನಮ್ಮ ಮುಂದ್ಕಂಡು. ಆದ್ರೆ ಅದು ಒಳಗಡೆ ಚಡ್ಡಿ ಅವರು ಲಂಗೋಟಿ ಅವರು ಅವ್ರು ಯಾವ ಕಾಲಕ್ಕೂ ಸುಮ್ಮನೆ ಇರೋ ಜನನೇ ಅಲ್ಲ, ಏನಾದ್ರೂ ಮಾಡ್ತಾರೆ, ಏನಾದ್ರೂ ಒಂದು ತರಲೆ. ಸೊ ಈ ರೀತಿ ಕಾಂಗ್ರೆಸ್ ಸಮಾಜ ಅದಕ್ಕೊಂದು ಸೈದ್ಧಾಂತಿಕವಾದ ಒಂದು ಬದ್ಧತೆ ಇದೆ. ಅವ್ರು ಹಿಂದುತ್ವ ಅಂದ್ರೆ ನಮ್ ಸಾಫ್ಟ್ ಹಿಂದುತ್ವ ಮಾಡೋಣ ಅಂತ ಹೇಳಿ ಹೌದು. ಏನ್ ಹಿಂದುತ್ವ ಸಾಫ್ಟ್ ಏನು ಹಾರ್ಡ್ ಏನು, what is the difference between the two? ಅದು ಯಾವುದು ಇಲ್ಲದೆ ಕಾಂಗ್ರೆಸ್ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಬಂದಿದ್ದ. ನೋಡಿ, ನಾನು ಹೇಳಿದ ಭಾರತೀಯ ಚುನಾವಣೆ ಜನ ಅದನ್ನ ಕಿರಣ್ ಕೂಡ ಹೇಳಿದ್ರು, ಆಂಟಿ ಇನ್ಕಂಬೆನ್ಸಿ ಪ್ರಕಾರ ಜನರಿಗೆ ಈ ಬಿಜೆಪಿ ಸರ್ಕಾರ ಹೋದ್ರೆ ಸಾಕಯ್ಯ ಅನ್ಸುತ್ತೆ. ಕಲ್ಲಂಗಡಿ ವ್ಯಾಪಾರ ಮಾಡಿದ್ರು ತಪ್ಪು, ದೇವಸ್ಥಾನದ ಎದುರು ಯಾವುದೋ ಮುಸ್ಲಿಂ ವ್ಯಾಪಾರ ಮಾಡಿದ್ರು ತಪ್ಪು, ಅವನು ಯಾವುದೋ ಆಹಾರ ತಗೊಂಡ್ರು ತಪ್ಪು, ಬಿಟ್ರು ತಪ್ಪು. ಈ ಕರ್ನಾಟಕದ ಒಂದು ಡಿಫ್ರೆಂಟ್ ಆದ ಸಂಸ್ಕೃತಿ ಇದೆ ಕಣ್ರಿ. ಇಲ್ಲಿ ಬಸವಣ್ಣ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಅಲ್ಲಮ ಪ್ರಭು ಪ್ರಭಾವ ಬೀರ್ತಾರೆ, ಇನ್ನೊಬ್ರು ಬೀರ್ತಾರೆ, ಇಲ್ಲಿ ಶಿಷ್ಟಾಚಾರ ಬೀರ್ತಾರೆ. ಹಳ್ಳಿಗಳಲ್ಲಿ ಮುಸ್ಲಿಂ ಹಿಂದೂ ಜೊತೆಯಾಗಿ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಬಂದ್ ಕಡೆ ಜೈ ಶ್ರೀರಾಮ್ ಅಂದ್ ಕಡೆ ಶಾಲಾ ಕಡೆ ಗಲಾಟೆ ಮಾಡಿದ್ರು ಒಂದ್ ನಾಲ್ಕು ಸಲ ಚೆನ್ನಾಗ್ ಕಾಣುತ್ತೆ. ವ್ಯಾಪಾರ ನಿಷೇಧ ಅಂತದ್ದು, ನೀವೇನು ಆಹಾರ ತಿನ್ಬೇಕು, ಅದು ಹಲಾಲ್ ಕಟ್ಟ, ಇನ್ನೊಂದ್ ಕಟ್ಟ, ಮತ್ತೊಂದ್ ಕಟ್ಟ, ಇದೆಲ್ಲ ಲಾಂಗ್ ಕರ್ನಾಟಕ ವರ್ಕೌಟ್ ಆಗಲ್ಲ. It's not North India, ಇದು ಸೌತ್, ಇದು ದ್ರಾವಿಡ ಚಳವಳಿಯ ಹಿನ್ನೆಲೆ ಇದೆ. ನಮ್ಮನ್ನೆಲ್ಲ ಬಸವಣ್ಣ ಬೆಳೆಸಿದ, ಬೆಳೆಸ್ತವ್ ನಮ್ಮನ್ನ ಓದಿದೀವಿ ನಾವು. ಅದರಿಂದ ನೀವು ಬಂದ್ಬಿಟ್ಟು ಉತ್ತರ ಪ್ರದೇಶದ ಮಾದರಿ ಅಂತ ಹೇಳ್ಬಿಟ್ಟು ಯೋಗಿ ಆದಿತ್ಯನಾಥ್ ಬಂದ್ಬಿಟ್ಟು ಕನ್ನಡದಲ್ಲಿ ಜೈ ಭಾರತ ಜನನಿ ತನುಜಾತ ಅದು ಸಿಚುವೇಶನ್ ಅನ್ನ ನಿರ್ಮಾಣ ಮಾಡ್ತಾರೆ. ಚುನಾವಣೆಯಲ್ಲಿ ಇಡೀ ಉತ್ತರ ಭಾರತದ ಎಲ್ಲಾ ಜನಗಳು ಇಲ್ಲಿ ಬಂದಿದ್ದಾರೆ. ಭಾಷೆ ಗೊತ್ತಾಗಲ್ಲ, ಕರ್ನಾಟಕ ಕಲ್ಚರ್ ಗೊತ್ತಿಲ್ಲ. ಹನುಮಂತನ ಪಾತ್ರ ಬಜರಂಗ ಅಂದ್ರು, ಇನ್ನೊಂದಂದ್ರು, ಮತ್ತೊಂದು ಅಂದ್ರು. ಹೀಗೆ ಅವರು ಈ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಯತ್ನ ಮಾಡಿದ್ದು, ಪ್ರಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಸೊ ಈ ಪ್ರಚಾರವನ್ನು ಮೀರಿ ಭಾರತದ ಮತದಾರ ಅವನು ಎಸ್ಪೆಷಲಿ ದಕ್ಷಿಣ ಭಾರತ ಅಂತ ಹೇಳ್ಬೇಕು ಅಂತ ಸರ್, ಮತದಾರರು ರಿಯಾಕ್ಟ್. ನೀವು ನೋಡ್ತಾ ಬನ್ನಿ, ಇಂದಿರಾ ಗಾಂಧಿ ಆವಾಗ ರೋಟಿ ಕಪಡ ಮಕಾನ್ ಅಂದ್ರು. ಹಳೆ ಓಲ್ಡ್ ಕಾಂಗ್ರೆಸ್ ಸಂಸ್ಥಾ ಕಾಂಗ್ರೆಸ್ಸಿಗೂ ಜನರಿಗೆ ಸಂಬಂಧನೇ ಇರಲಿಲ್ಲ. ಬಡವರ ಮನೆಯ ಒಳಗೆ ಇಂದಿರಾ ಗಾಂಧಿ ತಂದ್ರು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಗೆದ್ದು. BP Singh ನೋಡಿದ್ರು, ಮಂಡಲ ಆಯೋಗ ಮತ್ತು ಮಿಶ್ರ ಆ ವಿಚಾರಗಳನ್ನು ತೆಗೆದುಕೊಂಡು ಜನರ ಮನಸ್ಸನ್ನು ಗೆದ್ದಿದ್ರು. ಈ ಮೋದಿ ಗೆದ್ದಿದ್ದು ಕೂಡ 2014ರಲ್ಲಿ ಅಭಿವೃದ್ಧಿಯ ಹೆಸರುಗಳನ್ನು ಹೇಳ್ಕೊಂಡು, ನಾಟ್ ಹಿಂದುತ್ವ ಅಂತ ನನ್ಗೆ ಅನ್ಸಲ್ಲ. ಆದ್ರೆ ಅದಾದ ಮೇಲೆ ಅವರನ್ನ ನಿಯಂತ್ರಿಸುವ ಜನ ಏನು ಅಂದ್ರೆ ಮೂಲಭೂತವಾಗಿ ಅವರು UC ನಾಗ್ಪುರದಿಂದಲೇ ಬಂದವರಾದ್ರೆ ಬಿಜೆಪಿ ಆದ್ರಿಂದ ಮನಸ್ಥಿತಿ. ಆದ್ರೆ ಅವ್ರು ಸುತ್ತಮುತ್ತಲು ಅವರು ಎಂತಹ ರೂಪದಲ್ಲಿ ಅವರು ಒಂದು ಈ ಮಾರಾಟಗಾರರ ಒಂದು ವ್ಯವಸ್ಥೆಯಲ್ಲಿ ಇಟ್ಟಿರ್ತಾರೆ. ಈ ಗುಜರಾತಿಗಳು ಅದ್ಭುತವಾದ ಮಾರಾಟಗಾರ, ಅವ್ರಿಗೆ ಯಾವ ಹೊತ್ತಿನಲ್ಲಿ ಯಾವುದನ್ನ ಎಲ್ಲಿ ಮಾರಾಟ ಮಾಡ್ಬೇಕು ಅಂತ ಗೊತ್ತಿರಲ್ಲ. ನೀವು ಬ್ರಾಹ್ಮಣರ ಕೇರಿಗೆ ಹೋಗಿ ಮಾಂಸ ಅಂಗಡಿ ತೆಗೆದು ವರ್ಕೌಟ್ ಆಗಲ್ಲ ಅಲ್ವಾ? ಅಲ್ಲಿ ಜನಿವಾರದ ಅಂಗಡಿ ಇಡ್ಬೇಕಷ್ಟೇ. ಸೊ ಅದು ಎಲ್ಲಿ ಜನಿವಾರದ ಅಂಗಡಿ ಇಡಬೇಕು ಮತ್ತು ಎಲ್ಲಿ ಮಾಂಸದ ಅಂಗಡಿ ಇಡಬೇಕು ಅನ್ನುವುದು ಮೋದಿ ಸುತ್ತಮುತ್ತಲಿರೋರಿಗೆ ಗೊತ್ತಿದೆ. They can use very well. So ಅದನ್ನ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ನೋಡಿ, ಕರ್ನಾಟಕದ ಪ್ರಚಾರದ ಸಂದರ್ಭದಲ್ಲಿ ಗಮನಿಸಿರಬಹುದು, ಕಿರಣ್ ಅಧ್ಯಯನ ಮಾಡಿರ್ತಾರೆ, ನಾನಂತ ಅಧ್ಯಯನಶೀಲ ಅಲ್ಲ, ಪೊಲಿಟಿಕಲ್ ಆಬ್ಸರ್ವರ್. ಕೊನೆಯ ಹಂತದ ಚುನಾವಣೆಯಲ್ಲಿ ಮಂಡ್ಯಕ್ಕೆಲ್ಲ ಬಂದ್ಮೇಲೆ JDS ಬೈಯೋದನ್ನೇ ನಿಲ್ಸ್ಬಿಟ್ರು ಮೋದಿ ಅಂಡ್ ಅಮಿತ್ ಶಾ. ಆ JDS ಸಹಾಯದಿಂದ ಸರ್ಕಾರ ಮಾಡಬೇಕು ಅಂತ ಅನ್ಸುತ್ತೆ. ಅಪ್ಪ ಮಕ್ಕಳ ಪಕ್ಷ ಎಲ್ಲ ನಿಲ್ಸಿದ್ರು, ಎಲ್ಲ ನಿಲ್ಸ್ಬಿಟ್ರು. ಅಂದ್ರೆ ಆ ಟೈಮಿಗೆ ತಕ್ಕಂತೆ ಅವರು ವೇಷವನ್ನ ಬದಲಿಸ್ತಾರೆ. ಅವರು ಸಂಪೂರ್ಣವಾಗಿ ವೇಷವನ್ನ ಧರಿಸಿದವರೇ ಆಗಿದೆ. ಆದ್ರೆ ಭಾರತದ ರಾಜಕಾರಣ ಹೇಗಿದೆ ಗೊತ್ತಾ? ಅದು ಎಲ್ಲರನ್ನೂ ಕೂಡ ನಗ್ನಗೊಳಿಸ ಅಂತಹ ಒಂದು ಶಕ್ತಿ ಭಾರತೀಯ ರಾಜಕಾರಣಕ್ಕಿದೆ. ಯಾರನ್ನೂ ಬೇಕಾದರೂ ನಗ್ನಗೊಳಿಸ್ತಾರೆ. PN Seshan ಅಂತವರು ಹುಟ್ಟಿ ಆಗಿನ ಕಾಲದ ಪ್ರಭುತ್ವವನ್ನು ಹೇಗೆ ಚುನಾವಣಾ ಇದರ ಸಂದರ್ಭದಲ್ಲಿ ತಂದು ಕಾಲ ಮುಂದೆ ಬರುತ್ತೆ ಅಂತ ನಂಬಿಕೆ. ಅಂತ ಒಂದು ಆಶಾವಾದವನ್ನ ಇಟ್ಕೋಬೇಕಾಗಿದೆ ನಾವು. ಚುನಾವಣಾ ಸುಧಾರಣೆ, ಹಣದ ಬಲ ಏನಿದೆ ಅದರ ಮೂಲಕ ಚುನಾವಣೆಯನ್ನ ಗೆಲ್ಲುವುದು, ಕೋಮು ರಾಜಕಾರಣದ ಮೂಲಕ ಚುನಾವಣೆಯನ್ನ ಗೆಲ್ಲುವಂತಹದ್ದು, ಧರ್ಮವನ್ನು ತಂದು ಮಾರಾಟ ಮಾಡೋದು. ಅಲ್ರಿ, ಆ ದೇವರು ಅನ್ನೋ ಇದ್ರೆ ಆ ವ್ಯಕ್ತಿ ಮತ್ತು ದೇವರ ವೈಯಕ್ತಿಕ ಸಂಬಂಧ ಕಂಡು ಇನ್ನೊಬ್ಬನ ಯಾಕೆ ಬೇಕು? ನಾನು ಬೇಕಾದ್ರೆ ದೇವ್ರ ಹತ್ರ ಜಗಳ ಮಾಡಬಲ್ಲೆ, ಪ್ರೀತಿಸಬಲ್ಲೆ, ಅಳಬಲ್ಲೆ, ಪ್ರಾರ್ಥನೆ ಮಾಡಬಲ್ಲೆ. ಅದಕ್ಕೆ ಈ ಮಧ್ಯವರ್ತಿ ಪೂಜಾರಿಗಳ ಅಗತ್ಯ ಏನಿದೆ ನಮ್ಮ ಧರ್ಮ? ಬಾಯಿ ಧರ್ಮ ತಂದು ಬೀದಿಗೆ ನೀವು ಯಾಕೆ ಹಾಕ್ತೀರಿ ಅಂತ? ದೇವರು ಒಂದು ಇಂಡಿವಿಜುವಲ್ ಆಗ್ಬಲ್ರಿ, ಅದಕ್ಕೆ ಏನ್ ಸಂಬಂಧ? ಆಚರಣೆಯ ಆಧ್ಯಾತ್ಮಿಕತೆ ಅಲ್ಲ.
ಆಚರಣೆಗಳು ಬೇರೆ, ಆಧ್ಯಾತ್ಮಿಕತೆ ಬೇರೆ. ಅದನ್ನ ತಂದು ವ್ಯಾಪಾರ ಮಾಡಿಬಿಟ್ಟು ರಾಜಕಾರಣ ಮಾಡುವಂತ ಸ್ಥಿತಿ ಇದೆಯಲ್ಲ, ಅಂದ್ರೆ ಇದು ಯಾವ ಹಂತಕ್ಕೆ ಬಂದಿದೆ? Not only in India, ಈ ಬಲಪಂಥೀಯ ರಾಜಕಾರಣ ಇದೆಯಲ್ಲ, ಅದು ವಿಶ್ವಾದ್ಯಂತ ಬಲಗೊಳ್ತಾ ಇದೆ. ಅಂದ್ರೆ ಮೋದಿ ಮುಖ ಇರ್ಲಿ, ಪುಟಿನ್ ಮುಖ ಇರ್ಲಿ, ಪುನಾಕ ಪುನಾಕ ಅವ್ರ ಮುಖ ಇರ್ಲಿ, ಟ್ರಂಪ್ ಅಂತ ಇದ್ದಾರಲ್ಲ ಅವ್ರ ಮುಖ ಆಗ್ಲಿ, ಈಗಿರೋ ಬೈಡನ್ ಮುಖ, ಎಲ್ಲ ಒಂದೇ ಮುಖಗಳಲ್ಲಿ. ಅವರ ಈ ಅಪಾಯಕಾರಿಯಾದ ಬಲಪಂಥೀಯ ರಾಜಕಾರಣ ಹೇಗಿರುತ್ತೆ ಅಂದ್ರೆ, ಅವರು ಬಲಪಂಥೀಯರ ಮಾಡುವುದೇ ಬಹುಸಂಖ್ಯಾತರ ಹಿತಾಸಕ್ತಿಯನ್ನ ಕಾಪಾಡುವ ಒಂದು ನಾಟಕವನ್ನ ಆಡ್ತಾರೆ. ಅದಕ್ಕೆ ಅವರಿಗೆ ಭಯ ಹುಟ್ಟಿಸುವುದಕ್ಕೆ ಅಲ್ಪಸಂಖ್ಯಾತರು. ಈ ಭಯದ ರಾಜಕಾರಣವನ್ನು ಈ ಮೋದಿ ಮಾಡ್ತಾ ಇದೆ, ಅದನ್ನೇ ಟ್ರಂಪ್ ಮಾಡ್ಬೋದು. ಅದು ಹೇಗೆ ಅಂದ್ರೆ, ಬಹುಸಂಖ್ಯಾತರ ಹತ್ರ ಬರೋದು, ಅಲ್ಪಸಂಖ್ಯಾತರ ಹತ್ರ ನೋಡಿ ಇವನು ಮಹಾನ್ ಅಪಾಯಕಾರಿ ಮನುಷ್ಯ, ಇವನು ನಿಮ್ಮನ್ನು ಮುಗಿಸ್ತಾರೆ, ಆದ್ರೆ ನಿಮ್ಮ ರಕ್ಷಣೆಗೆ ನಾವು ಮಾತ್ರ will protect you, ನಾವಿದ್ರೆ ಮಾತ್ರ ನಿಮ್ಮ ರಕ್ಷಣೆ ಆಗುತ್ತೆ ಅಂತ 70% ಜನರಿಗೆ, ಇನ್ಯಾರೋ 10-15% ಜನರನ್ನ ತೋರಿಸಿ ಭಯ ಹುಟ್ಟಿಸಿ ಅವ್ರನ್ನ ಮರುಳು ಮಾಡಿ ಅವರ ಮತವನ್ನು ತೆಗೆದುಕೊಳ್ಳುವ ಈ ಬಲಪಂಥೀಯ ರಾಜಕಾರಣ ಅದು ವಿಶ್ವದ ಎಲ್ಲೆಡೆ ಪಸರಿಸ್ತಾ ಇದೆ. ಅದು ಇವನ್ ಪುಟಿನ್ ಕೂಡ ಅಲ್ಲಿ ಕಮ್ಯುನಿಸ್ಟ್ ವ್ಯವಸ್ಥೆಯಲ್ಲಿ Putin also is doing the same thing, Rishi Sunak is doing same thing, Trump, Biden ಇತ್ಯಾದಿ ಇತ್ಯಾದಿಗಳಿವೆ ವಿಶ್ವದಲ್ಲಿ. ಈ ಬಲಪಂಥೀಯ ರಾಜಕಾರಣದ ಅಪಾಯ ಅದರ ಒಂದು ಮುಖ ಇವತ್ತಿನ ಪ್ರಭುತ್ವ ಮತ್ತು ಮೋದಿ ಅಂತ ನಾನು. ಎಸ್, ಆದ್ರಿಂದ ಈ ಪ್ರಭುತ್ವವಿರುವವರೆಗೆ ಚುನಾವಣೆ ಸುಧಾರಣೆ ಆಗತ್ತೆ ಅಂತ ನಾನು ನಂಬಿಲ್ಲ, ಬದಲಾವಣೆ ಆಗುತ್ತೆ ಅಂತ ನಾನು ನಂಬಿಲ್ಲ. ಇನ್ನಷ್ಟು ಅಧಪತನದತ್ತ ನಮ್ಮ ವ್ಯವಸ್ಥೆ ಹೋಗುತ್ತೆ, ನನ್ಗೆ ಯಾವ ಅನುಮಾನವೂ ಇಲ್ಲ. ಅದಕ್ಕಿರುವ ಏಕಮೇವ ಒಂದು ದಾರಿ ಅಂತಂದ್ರೆ ಜಯಪ್ರಕಾಶ್ ನಾರಾಯಣರ ನೇತೃತ್ವದಲ್ಲಿ ಒಂದು ಸಂಪೂರ್ಣ ಕ್ರಾಂತಿ ಮೂಟದ ವಿದ್ಯಾರ್ಥಿಗಳು ಚಳವಳಿ ಆಯ್ತಲ್ಲ, ಅದು ಆಗ್ಬೇಕಾಗಿದೆ. ಯಾಕೆಂದ್ರೆ ಈ ದೇಶವನ್ನು ಉಳಿಸ್ಬೇಕಾಗಿದೆ, ಇದರ ಸೆಕ್ಯುಲರ್ ಏನಿದೆ ಅದನ್ನು ಉಳಿಸ್ಬೇಕಾಗಿದೆ. ಕೋಮು ಜ್ವಾಲೆಯಲ್ಲಿ ಈ ದೇಶ ನಾಶ ಆಗದೇ ಇರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲು 20 ನಿಮಿಷ ಆಯ್ತು. Thank you very much.